ಸಿನಿಮಾ ರಿಲೀಸ್ ಇರೋದ್ರಿಂದ ಯಾರು ತೇಜೋವಧೆಗಿಳಿತೀರೋ, ಯಾರು ವಿಕೃತವಾಗಿ ಡ್ಯಾಮೇಜ್ ಮಾಡಬೇಕು ಅಂತ ಹೇಳ್ತೀರೋ, ನನ್ನ ರಿಲೇಟೆಡ್ ನೆಗೆಟಿವ್ ಯಾವುದೇ ಪೋಸ್ಟ್ ಆದರೂ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಅಂದ್ರೆ ನ್ಯಾಯಾಂಗ ನಿಂದನೆ. ದಯಮಾಡಿ ತಾವು ಚೂರು ಝೂಮ್ ಮಾಡಿ ನೋಡಿದ್ರೆ here is the order sheet. ಕೋರ್ಟ್ಗೆ ನಾವು ಲಕ್ಷಗಟ್ಟಲೆ ಫೀಸ್ ಪೇ ಮಾಡಿ ನಾನು ಎರಡು ಸಿನಿಮಾ ಮುಗಿಯೋ ತನಕ ಪ್ರತಿ ಸಲ ಪೇ ಮಾಡ್ತಾನೆ ಇದ್ದೀನಿ. ಅಂದ್ರೆ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ, ನಿರ್ಬಂಧ ಆರ್ಡರ್. ಯಾಕೆಂದ್ರೆ ಲಾಸ್ಟ್ ಇಯರ್ ಇಂದ ಗೊತ್ತಲ್ಲ, ಅವತ್ತಿಂದ ನಡ್ಕೊಂಡ್ ಬರ್ತಾನೆ ಇದೆ. ಅವ್ರು ಯಾಕೆ ಹಂಗೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅಂಡ್ ನನಗೇನೋ ಎಫೆಕ್ಟ್ ಆಗಲ್ಲ, ಬಟ್ ಅದಕ್ಕಿಂತ ಹೆಚ್ಚು ದುಡ್ದೆ. ಆದ್ರೆ ಸಮಸ್ಯೆ ಏನಂದ್ರೆ ಸಿನಿಮಾಗಳಿಗೆ ಬಿಸ್ನೆಸ್ಗೆ ಎಫೆಕ್ಟ್ ಆಗಬಾರ್ದು. ಆ ಕಾರಣಕ್ಕೆ ಲಕ್ಷಗಟ್ಟಲೆ ಹಾಕಿ ಹೈಕೋರ್ಟಿಂದ ಆರ್ಡರ್ ತಂದಿದ್ದು ನೋಡಿ. Here is the order sheet. ಯಾರಾದರೂ ವೈಯಕ್ತಿಕವಾಗಿ ತೇಜೋವಧೆಗಿಡಿದ್ರೆ ಡೆಫಿನೆಟ್ಲಿ ಇಲ್ಲಿ ಯಾರ ಮುಲಾಜ್ಗೂ ಹೋಗಲ್ಲ, ಅವ್ರು ಜೈಲಿಗೆ ಹೋಗ್ತಾರೆ. ಇಲ್ಲಾಂದ್ರೆ ನಾನು ಅವ್ರ ಹತ್ರ ದುಡ್ಡು ವಸೂಲು ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನೀವು ನನ್ನ ನನ್ನ ಹೆಸರಲ್ಲಿ ತುಂಬ ಅಶ್ಲೀಲವಾಗಿ ಹಾಕಿ ದುಡ್ಡು ಮಾಡ್ಬೋದು ಅಂತ ಹೇಳಿದ್ರೆ, ಅಥವಾ ನನಗೆ ಟ್ರಾಲ್ ಮಾಡಿ ತೀರಾ ಕೆಟ್ಟದಾಗಿ ಮಾಡಿ ಬೇರೆ ಏನೋ ವಿಡಿಯೋ ಸೇರ್ಸ್ ಮಾಡ್ಬೋದು ಅಂದ್ರೆ, ನಿಮ್ಮನ್ನ ನ್ಯಾಯಾಲಯದಲ್ಲಿ ಸಲ್ಲಿಸಿ ನಾನೇ ನಿಮ್ಮಂತ ದುಡ್ಡು ವಸೂಲು ಮಾಡಬಾರ್ದು. ಸೊ ಆ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ನಿಮ್
ಸರ್, ವೈಯಕ್ತಿಕವಾಗಿ ಯಾರು ಟಾರ್ಗೆಟ್ ಮಾಡ್ತಾರೆ ನಿಮ್ಮನ್ನ?
ನಾವು ವೈಯಕ್ತಿಕವಾಗಿ ಅಂದ್ರೆ ಕೆಲವ್ರು ಏನಾಗಿದೆ ಗೊತ್ತಾ, ಫೇಕ್ ಫ್ಯಾನ್ ಪೇಜ್ ಕೆಲವರು ದುಡ್ಡು ಪೇ ಮಾಡ್ತಾರೆ. ಕೆಲವು ಏನ್ ಗೊತ್ತಾ, ದುಡ್ಡು ಕೊಟ್ಟು ಈ ತರ ಕಾಮೆಂಟ್ ಹಾಕಕ್ಕೆ ಕೊಡ್ತಾರೆ. ಸೊ ಅದು ನಡೀತಾ ಇದೆ. ಇವೆಲ್ಲ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ,
ಪ್ರೂಫ್ ಸಿಕ್ಕಿದ್ಯಾ ನಿಮಗೆ?
ಪ್ರೂಫ್
ಪೊಲಿಟಿಕ್ಸ್ ಅಲ್ಲಿ ಪೊಲಿಟಿಕ್ಸ್ ಅಲ್ಲಿ ದುಡ್ಡು ಕೊಟ್ಟು ಜನ ಕರ್ಕೊಂಬರೋದಿತ್ತು. ಹಾಳಾದವ್ರಿಗೆ ಸಿನಿಮಾಗೂ ದುಡ್ಡು ಕೊಟ್ಟು ಕರ್ಸಂಗಾಗೋರು. ಈಗ ಕೂಗ್ಸಕ್ಕೆ, ಫೇಸ್ಬುಕ್ ಕಾಮೆಂಟ್ ಹಾಕ್ಸಕ್ಕೆ, ಪೇಯ್ಡ್ ಕಾಮೆಂಟ್ ಹಾಕಕ್ ಮಾಡ್ತಾರೆ. ಸೊ ಇದರಿಂದ ನನಗೇನೂ ಆಗಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರೊಫೈಲ್ ಇನ್ನೂ ಬಿಲ್ಡ್ ಆಗ್ತಾ ಹೋಗುತ್ತೆ. ಅಂದ್ರೆ ಅಷ್ಟೆಲ್ಲ ಹೇಳಿದ್ರು ನೋಡಿ, ಅಮೆರಿಕ ಅಕ್ಕ ಸಮ್ಮೇಳನ ಹೋಗಿ ಬಂದೆ, ಏನ್ ಎಫೆಕ್ಟ್ ಆಯ್ತು? ಹೈಯೆಸ್ಟ್ ಪೇಮೆಂಟ್ ತಗೊಂಡೆ ಡಿ ಕೆ ಡಿ, ಇಲ್ಲಿವರೆಗೆ ಯಾರೂ ತಗೊಳ್ಳ, ದೊಡ್ಡ ಪೇಮೆಂಟೇ ನನಗೆ ಕೊಟ್ಟರು. ಇನ್ನೇನು ಸರ್ ಕೊಡೋ, ಇನ್ನೇನು ಡ್ಯಾಮೇಜ್ ಮಾಡೋಕ್ಕತ್ತೆ? ನನಗೇನೂ ಆಗಿಲ್ಲ. ಬಟ್ ಸಿನಿಮಾ ನನ್ಗೆ ಯಾವುದಕ್ಕೋ ಮಾರಬೇಕು ಅಂದಾಗ ತೀರಾ ವ್ಯಕ್ತಿಗತವಾಗಿ ಅಂದ್ರೆ ನೀವು ಸಿನಿಮಾ ನಿಮ್ಗೆ ಇಷ್ಟ ಬಂದಂಗೆ ಮಾಡಿ, ನಿಮ್ಮ ಸಿನಿಮಾ ನೋಡಿ ಹಕ್ಕಿರುತ್ತೆ. ಬಟ್ ವೈಯಕ್ತಿಕ ತೇಜೋವಧೆಗೆ ಯಾರು ನನ್ನ ರಿಲೇಟೆಡ್ ಯೂಟ್ಯೂಬಲ್ಲಿ ತೀರಾ ಅಶ್ಲೀಲವಾಗಿ ಹಾಕೋದು, ಚಾನಲ್ ಯಾವುದೇ ಮಾಡಿದ್ರೆ ಕೋರ್ಟ್ ಆರ್ಡರ್ ತಂದಿದ್ದೀನಿ. ಯಾಕೆ ನನ್ನ ಪ್ರಕಾರ ಅಲ್ಲ, ನಿಮ್ಮ ಪ್ರಕಾರ ನಿಮಗೆ ಗೊತ್ತಲ್ಲ ಸರ್, ಕೆಲವರು
ಸರ್, ನಿಮ್ಮ ಪ್ರಕಾರ ಯಾರು ಮಾಡ್ತಾ ಇದಾರೆ ಆ ಥರ? ಹಾಂ, ಹೇಳಿ ಸರ್, ಅದೇ ಯಾರು ಮಾಡ್ತಾ ಇದಾರೆ, ಯಾರು
ಅದು ಹೇಳಿ.
ಫ್ಯಾನ್ ಪೇಜ್ ಪೇ ಮಾಡೋರಲ್ಲ
ಫ್ಯಾನ್ ಮಾಡ್ತಾ ಇದ್ದಾರೆ, ಯಾರು ಫ್ಯಾನ್ ಪೇಜ್ ಮಾಡ್ತಾ
ಯಾವ ಫ್ಯಾನ್ ಪೇಜ್?
ಸರ್, ಹಂಗಲ್ಲ.
ಇದ್ದಾರೆ?
ನೀವು ಇವಾಗ ಕೇವಿಟ್ ತಂದಿದ್ದೀರಾ ಅಂದ್ರೆ ಯಾರ ಮೇಲಾದ್ರೂ ಪ್ರೂಫ್ ಇಟ್ಕೊಂಡು Injection ತಂದಿರಾ ಅಂದ್ರೆ ನಿಮ್ಮ ಹತ್ರ ಇಲ್ಲ, ನೀವು ಪ್ರೂಫ್ ಇಲ್ಲದೆ ತರಕ್ಕಾಗಲ್ಲ ಅಲ್ವಾ?
ಕೇವಿಯೇಟ್ ಅಲ್ಲ, ಇದು injection. Caveat for cinema safety. ಹಾ ಹೌದು, ಕನಿಷ್ಠ ಒಂದು ಇನ್ನೂರು ಅದನ್ನ ನಾನೀಗ ತೋರಿಸಿದ್ರೆ ನೀವು ಕೇಳೋದಕ್ಕೆ ಅವ್ರು ಕೇಳೋದು ತುಂಬಾ ಒಳ್ಳೆ ಕ್ವಶನ್.
ಆ ಪ್ರೂಫ್ ಇದೆ ಅಂದ್ಮೇಲೆ ನಮ್ಗೆ ಹೇಳ್ಬೋದಲ್ಲ. ಏನಕ್ಕೆ ವಿತೌಟ್ ಪ್ರೂಫ್ ನಾವು ಹಾಕಕ್ಕಾಗಲ್ವಲ್ಲ.
ಓಕೆ, ಒಂದ್ ನಿಮಿಷ, ನಿಮ್ ನಿಮ್ ಮಾತು ನ್ಯಾಯ ಇದೆ. ಒಂದ್ ಮಾತು ಪ್ರೂಫ್ ಇಲ್ಲದೆ ಹಾಕ, ಈ ಪ್ರೂಫ್ ಅನ್ನ ನಾನೀಗ ಅಟ್ಲೀಸ್ಟ್ ಟೆಲಿಕಾಸ್ಟ್ ಮಾಡಿ ನೀವೆಲ್ಲಿ ನೋಡಕ್ಕಾಗುತ್ತೆ ಸರ್? ನೀವೆಲ್ಲ ಹಾಕಕ್ಕಾಗತ್ತೆ ಚಾನಲ್? ತೀವ್ರ ಮುಜುಗರ ಆಗುತ್ತೆ ನಿಮ್ಮ ಚಾನಲ್ಗೆ, ಅಷ್ಟು ವಿಕೃತವಾಗಿ ಎಡಿಟ್ ಮಾಡ್ಬಿಟ್ಟವ್ರೆ. ಒಂದು. ಎರಡನೇದು, ಯಾರು ಇಂಜೆಕ್ಷನ್ ಕೊಡೋಕ್ಕೂ ಮುಂಚೆ, ಮೀನ್ಸ್ ಕೋರ್ಟ್ ಜಡ್ಜ್ ಕೊಡೋಕ್ಕೂ ಮುಂಚೆ ಎಲ್ಲ ಸೂಕ್ಷ್ಮಗಳನ್ನ ಅವಲೋಕಿಸ್ತಾರಲ್ಲ, ಯಾವುದೇ ಕಾರಣಕ್ಕೆ ಡ್ಯಾಮೇಜ್ ಯಾರಾದರೂ ನೆಕ್ಸ್ಟ್ ಮಾಡಿದ್ರೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದುಡ್ಡಿರೋರು ಮಾಡಿದ್ರಂತೂ ಅವ್ರ ಹಿನ್ನೆಲೆ ಪ್ರತಿಯೊಬ್ಬರು ಒಳಗಾಕ್ಸ್ಬಿಡ್ತೀನಿ. ನನಗೆ ತೊಂದರೆ ಮಾಡಬೇಡಿ, ನಿಮ್ಮ ದಾರಿ ಏನಿದೆ ನೀವು ನೋಡ್ಕೊಂಡು. ನನಗೆ ಸಿನಿಮಾ ಇಂಪಾರ್ಟೆಂಟ್. ನಾನು ಕೋಟಿಗಟ್ಟಲೆ ಹಾಕ್ಬಿಟ್ಟಿದ್ದೀನಿ. ನಾನು ವಾಪಸ್ ಹೋಗೋಕ್ಕೂ ಮುಂಚೆ ಆರಾಮಾಗಿ ನೆಮ್ಮದಿಯಾಗಿ ಇರೋದೆಲ್ಲ ತೀರಿಸ್ಕೊಂಡು ಸಾಲ ತೀರಿಸ್ಕೊಂಡು ಹೋಗ್ಬೇಕು ಅಂತ ಆಸೆ. ಸೊ ಹಿಂಗಿದ್ದಾಗ ವೈಯಕ್ತಿಕವಾಗಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ನಾವೇನು ಮಾಡಬೇಕು, ಕೋರ್ಟ್ ಆರ್ಡರ್ ತಂದಿದ್ದೀವಿ. ನನಗೆ ನೋಡಿ ಒಂದಲ್ಲ ನಲವತ್ತು ಪೇಜಿನ ಆರ್ಡರ್ ಇದೆ. ಸೊ ಎಲ್ಲದರಲ್ಲೂ ಅಷ್ಟೇ ಪ್ರತಿಯೊಂದು ಕೋರ್ಟ್ ಆರ್ಡರ್ ಇದೆ, ಎಲ್ಲವೂ ಇದೆ. ತಂದಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ತೇಜೋವಧೆಗಿಳಿಯವರು ಇಂಜೆಕ್ಷನ್ ಇಂಜೆಕ್ಷನ್ ತರಿಸೋ ಉದ್ದೇಶ ಏನಂದ್ರೆ, ಬಹುಶಃ ಎಮ್ ಎಲ್ ಎ ಅಥವಾ ಮಿನಿಸ್ಟರ್ಗಳು ನೀವು ನೋಡ್ತಿರ್ತಾರೆ, ಇಲ್ಲಿ ಕೋರ್ಟಿಂದ ಆರ್ಡರ್ ತಂದಿದ್ದಾರಂತ ನಿರ್ಬಂಧ. ಉದ್ದೇಶ ಇದಲ್ಲ, ಯಾವುದೇ ಥರ ತೇಜೋವಧೆ ಆದರೆ ಅದನ್ನ ಆಗದೇ ಇರೋದಕ್ಕೋಸ್ಕರ ನಾನು ತಂದಿರುವಂಥದ್ದು. ಯಾಕೆಂದ್ರೆ ಇವ್ರು ಯಾವುದು ಹೆಂಗ್ ಬೇಕಾದ್ರೆ ಇತ್ತೀಚೆಗೆ ನೋಡ್ತಿಲ್ಲ, ನೋಡಲ್ಲ ಮಾಡಲ್ಲ, ವಿಷಯ ಏನು ಅಂತ ತಿಳ್ಕೊಳ್ಳ, ಸಡನ್ ಆಗಿ ಹಾಕ್ಬಿಡೋದು ನ್ಯೂಸು. ಈ ಮಾಧ್ಯಮ.
ನಾನು ಹೇಳಿದ್ದೆ ಅವ್ರಿಗೆ ನೆಟ್ಟಿಗೆ ಇದು ಸರಿಯಾಗಿ ಇದು ಮಾಡೋಕ್ಕೆ ಬರಲ್ಲ ಅಂತೇನೋ ಹೇಳಿದ್ದೆ. ಅದನ್ನ ಇಟ್ಕೊಂಡು ಒಂದು ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಇನ್ನೂ ಆಗ್ತಾನೆ ಇದ್ದಾವೆ. ನಾನು ಹೇಳೋದಿಷ್ಟೇ, ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ. ಡೈರೆಕ್ಟ್ ಯಾರು ಮಾಡಿರ್ತೀರೋ ಅವ್ರಿಗೆ ಡೈರೆಕ್ಟ್ ಪೊಲೀಸ್ ನೋಟಿಸ್ ಹೋಗುತ್ತೆ. ನಿಮ್ಮ ಅಕೌಂಟ್ ಯಾರು ಮಾಡ್ತೀರೋ ಅವ್ರಿಗೆ ನೋಟಿಸ್ ಹೋಗುತ್ತೆ, ನೀವು ಅರೆಸ್ಟ್ ಆಗ್ತೀರಿ. ಈಗ ಆಲ್ರೆಡಿ ಆರು ಜನ ಆಗಿದ್ದಾರೆ. ಆ ವಿಡಿಯೋಗಳು ನೋಡ್ತೀರಾ? ಯಾರು ಆಗಿದ್ದಾರೆ ಕ್ಷಮೆ ಕೇಳಿ ನೋಡ್ತೀರಾ? ಕೆಲವರು ಹೋಗಿ ತಪ್ಪಾಗೋಯ್ತು ಸರ್, ನಾವು ತುಂಬ ತಪ್ಪು ಮಾಡ್ಬಿಟ್ಟು ನಿಮ್ಮ ವಿಚಾರದಲ್ಲಿ, ದಯವಿಟ್ಟು ನಿಮಗೆಲ್ಲ ಇದು ಮಾಡಿದ್ವಿ ಸರ್, ನಿಮ್ಮ ಸಿನಿಮಾ ಎಲ್ಲ ನೋಡಿದ್ವಿ, ಹಿಂಗೆ ಮಾಡ್ಬಿಟ್ವಿ ಸರ್ ಅಂತ.
ಒಂದು ಒಂದಿದ್ರೆ ತೋರಿಸಿ ಸರ್, ಸದ್ಯಕ್ಕೆ ಒಂದು ತೋರಿಸಿ.
ಒಂದಲ್ಲ ನೂರು ತೋರಿಸ್ತೀನಿ ಸರ್.
ಸದ್ಯಕ್ಕೆ ಒಂದು ಜನರಿಗೆ ಸರ್.
ಸೊ ದಯಮಾಡಿ ನಿಮ್ಮನ್ನ ಎಲ್ಲರನ್ನೂ ಕ್ಷಮೆ ಕೇಳ್ತೀನಿ ನಿಮ್ಮನ್ನ.